ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ big update ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಬಿಗ್ ಬಾಸ್ ಅಂದ ತಕ್ಷಣನೇ ಗುರು ನೆಕ್ಸ್ಟ್ ಲೆವೆಲ್ ಕ್ರೇಜ್ ಗುರು. ಯಾಕೆಂದ್ರೆ Bigg Boss Kannada season 12 very very soon ನಮ್ಮ ಮುಂದೆ ಬರ್ತಾ ಇದೆ. ಇನ್ 2 ತಿಂಗಳಲ್ಲಿ ನಿಮಗೆ ಬಿಗ್ ಬಾಸ್ ಅಪ್ಡೇಟ್ಗಳು ಹಂಗೆ ಒಂದರಿಂದ ಒಂದು ಒಂದರಿಂದ ಒಂದು ಬಿಡ್ತಾ ಇರ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಬಿಗ್ ಬಾಸ್ ಹೌಸ್ ಕೂಡ ಆಲ್ಮೋಸ್ಟ್ ಆಯ್ತಾ ಕಂಪ್ಲೀಟ್ ಆಗೋ ಹಂತಕ್ಕೆ ಬಂದಿದೆ. ತುಂಬಾ ಚೆನ್ನಾಗಿ ಕಲರ್ಫುಲ್ ಆಗಿದೆ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಒಂದು ಬಿಗ್ ಬಾಸ್ ಹೌಸ್ ಅಂತಾನೆ ಹೇಳ್ಬೋದು. ಓಕೆ, ಏನ್ ಮೇಡಮ್ ಬಿಗ್ ಅಪ್ಡೇಟ್, ಏನ್ ವಿಷಯ ಹೇಳ್ತಿದ್ದೀರಾ? ಬಿಗ್ ಬಾಸ್ ಕಂಟೆಸ್ಟೆಂಟ್ ಬಗ್ಗೆನಾ, ಆಯ್ತಾ, ಬಿಗ್ ಬಾಸ್ ಹೋಸ್ಟ್ ಬಗ್ಗೆನಾ, ಬಿಗ್ ಬಾಸ್ ಟೀಮ್ ಬಗ್ಗೆನಾ? ತುಂಬಾ ಪ್ರಶ್ನೆಗಳು ನಿಮ್ಮ ಹತ್ರ ಕಾಡ್ತಾ ಇರ್ಬೋದಲ್ಲ. ಡೆಫಿನೆಟ್ ಆಗಿ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಒಂದು ಬಿಗ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ತುಂಬಾ ಜನ ಆಯ್ತಾ ಸುದೀಪ್ ಅವರು ಮಾಡ್ತಾ ಇಲ್ಲ, ಸುದೀಪ್ ಅವರು ಆಯ್ತಾ ಕ್ವಿಕ್ ಆಗಿದ್ದಾರೆ, ಅಂದ್ರೆ ಕ್ವಿಕ್ ಮಾಡಿದ್ದಾರೆ, ಅವರು ಸ್ಟಾಪ್ ಮಾಡಿದ್ದಾರೆ. ಬಿಗ್ ಬಾಸ್ 12ಗೆ ಅವರು ಹೋಸ್ಟೇ ಮಾಡಲ್ಲ, ಬಿಗ್ ಬಾಸ್ ಸವಾಸನ ಬಿಟ್ಟಿದ್ದಾರೆ, ಬಿಗ್ ಬಾಸ್ ಮುಗಿದೋಗಿದೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ರು. ಆದರೆ ಈಗ ಬಂದಿರುವ ಮಾಹಿತಿಯ ಪ್ರಕಾರ ನಮ್ಮ ಸುದೀಪ್ ಸರ್ ಅವರು ಕಲರ್ಸ್ ಕನ್ನಡ ವಾಹಿನಿಗೆ, ಅದೇ ರೀತಿ ಎಂಡಮಲ್ ಕಂಪ್ನಿಗೆ, ಬಿಗ್ ಬಾಸ್ ಟೀಮಿಗೆ ಆಯ್ತಾ ಒಂದು 4-5 ಷರತ್ತುಗಳನ್ನ ನಮ್ಮ ಬಿಗ್ ಬಾಸ್ ಟೀಮಿಗೆ ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ನಮ್ಮ ಸುದೀಪ್ ಸರ್ ಅವರು ಇಲ್ಲಿ ಓಪನ್ ಆಗಿ ಹೇಳ್ತಾ ಇದ್ದಾರೆ, ನನಗೆ ಹೋಸ್ಟ್ ಮಾಡುವ ಅವಶ್ಯಕತೆ ಇಲ್ಲ, ನಾನು ಮಾಡಲ್ಲ ಆಯ್ತಾ, ನೀವು ಬೇಕಾದ್ರೆ ಬೇರೆ ಹೋಸ್ಟನ್ನ ನೀವು ನೋಡ್ಕೋಬೋದು ಆಯ್ತಾ, ನಂದೇನು ಬಲವಂತ ಇಲ್ಲ, ನಾನೇ ಬಿಗ್ ಬಾಸ್ನ ಮಾಡಬೇಕು ಅಂತ ನೀವು ಅಂದ್ಕೊಂಡ್ರೆ, ನಾನೇ ಬಿಗ್ ಬಾಸ್ನ ಸೀಸನ್ 12ನ ಹೋಸ್ಟ್ ಮಾಡಬೇಕು ಅಂತ ನೀವು ಅಂದ್ಕೊಂಡ್ರೆ, ನನ್ನ ಒಂದು 5 ಷರತ್ತುಗಳಿಗೆ ನೀವು ಒಪ್ಕೊಂಡ್ರೆ, ನೀವು ಬದ್ಧರಾಗಿದ್ದರೆ ಮಾತ್ರ ನಾನು ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಹೋಸ್ಟ್ ಮಾಡ್ತೀನಿ, ನಿರೂಪಣೆ ಮಾಡ್ತೀನಿ ಅಂತೇಳಿ ನಮ್ಮ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಟೀಮಿಗೆ ಷರತ್ತುಗಳನ್ನ ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದು ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ತೀನಿ. ಏನಪ್ಪ ಷರತ್ತುಗಳು? ನಮ್ಮ ಸುದೀಪ್ ಸರ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ತುಂಬ ಸರಿ ಹೇಳಿದ್ದಾರೆ. ತುಂಬ ಸರಿ ಅಂದರೆ ಈ ಒಂದು ಸೀಸನ್ನಲ್ಲಿ ನನ್ನ ಮಾತಿಗೆ ಬೆಲೆ ಇಲ್ಲ, ನನ್ನ ಮಾತಿಗೆ ಶೋ ಅಲ್ಲಿ ಆಯಿತಾ ಯಾವುದೇ ಬದಲಾವಣೆಗಳಿಲ್ಲ, ಈ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಅವ್ರಿಗೆ ಇಷ್ಟ ಬಂದಂಗೆ ಮಾಡ್ತಾ ಇದ್ದಾರೆ, ಯಾವುದನ್ನು ಕೂಡ ಪ್ರಾಪರ್ಡಾಗಿ ಮಾಡ್ತಾ ಇಲ್ಲ ಅನ್ನೋದನ್ನ ತುಂಬ ಸರಿ ನಮ್ಮ ಸುದೀಪ್ ಸರ್ ಅವರೇ ಅವರ ಮನಸ್ಸಿನ ನೋವನ್ನ ಹೇಳ್ಕೊಂಡಿದ್ದಾರೆ, ಟ್ವೀಟ್ ಕೂಡ ಮಾಡಿದ್ದಾರೆ. ಇದು ನನ್ನ ಲಾಸ್ಟ್ ಸೀಸನ್, ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಬಂದುಬಿಟ್ಟು ನನ್ನ ಲಾಸ್ಟು, ನಾನು ಮತ್ತೆ ಹೋಸ್ಟ್ ಮಾಡಲ್ಲ ಬಿಗ್ ಬಾಸ್ 12 ನನ್ನ ಓಪನ್ ಆಗು ಹೇಳಿದ್ದಾರೆ, ಟ್ವೀಟ್ನು ಮಾಡಿದ್ದಾರೆ. ಕಾರಣ ಇಷ್ಟೇ, ಅವರಿಗೆ ಸ್ವಲ್ಪ ಅನ್ಕಂಫರ್ಟ್ ಫೀಲ್ ಆಗಿತ್ತು, ತುಂಬಾ ಮನಸ್ತಾಪ ಆಗಿತ್ತು. ಅದನ್ನೆಲ್ಲವನ್ನೂ ಕೂಡ ನಮ್ಮ ಸುದೀಪ್ ಸರ್ ಅವರು ಬಿಗ್ ಬಾಸ್ ಟೀಮ್ ಮುಂದೆ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ನಾನು ಹೋಸ್ಟ್ ಮಾಡಬೇಕು ಅಂದರೆ ನನ್ನ ಷರತ್ತುಗಳಿಗೆ ನೀವು ಭದ್ರಾಗಿರಬೇಕು, ನನ್ನ ಷರತ್ತುಗಳಿಗೆ ನೀವು ಆಯಿತಾ ಒಪ್ಕೋಬೇಕು ಅನ್ನೋದು ಹೇಳಿದ್ದಾರೆ. ನಂಬರ್ 1 ಷರತ್ತು, ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಇಟ್ಟಂತಹ ನಂಬರ್ 1 ಷರತ್ತು ಯಾಕೆ ಗೊತ್ತಾ? ನೀವು ಹೆಚ್ಚು ಕಾಂಟ್ರವರ್ಸಿ ಆಗಿ ಇರುವಂತಹ ಕಂಟೆಸ್ಟೆಂಟ್ಗಳನ್ನ ಬಿಗ್ ಬಾಸ್ ಮನೆಗೆ ತರಬೇಡಿ.
ನೀವು ಹೆಚ್ಚು ಕಾಂಟ್ರವರ್ಸಿ ಆಗಿರುವಂತಹ ಬಿಗ್ ಬಾಸ್ ಸ್ಪರ್ಧಿನ ನೀವು ಬಿಗ್ ಬಾಸ್ ಮನೆಗೆ ತಂದಿದ್ದೆ ಆದರೆ, ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ತಂದಿದ್ದೇ ಆದರೆ, ಅವರು ಬಿಗ್ ಬಾಸ್ ಮನೆ ಒಳಗೂ ಕೂಡ ಏನಾದರೂ ಕಾಂಟ್ರವರ್ಸಿ ಮಾಡ್ತಾರೆ, ಏನಾದರೂ ಪ್ರಾಬ್ಲಮ್ ಮಾಡಿ ಆಚೆ ಹೋಗ್ತಾರೆ, ಶೋಗೆ ಅದೊಂದು ಕೆಟ್ಟ ಹೆಸರು ಬರುತ್ತೆ. ದಯವಿಟ್ಟು ನೀವು ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಮಾಡ್ದಾಗೆ ಮಾಡಬೇಡಿ. ತುಂಬಾ ಕಾಂಟ್ರವರ್ಸಿ ಇರುವಂತಹ ಕಂಟೆಸ್ಟೆಂಟ್ಗಳನ್ನ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ತರಬೇಡಿ. ತಂದಿದ್ದೇ ಆದರೆ ಆಯಿತಾ, ನಮಗೂ ಮುಜುಗರ, ಅದು ನೋಡುವವರಿಗೂ ಮುಜುಗರ ಆಗುತ್ತೆ. ದಯವಿಟ್ಟು ಕಂಟೆಸ್ಟೆಂಟ್ಗಳ ಆಯ್ಕೆ ಆಯಿತಾ ತುಂಬಾ ಚೆನ್ನಾಗಿರಲಿ. ಕಂಟೆಸ್ಟೆಂಟ್ಗಳ ಆಯ್ಕೆಯಲ್ಲಿ ತುಂಬಾ ಆಯಿತಾ ಎಚ್ಚರ ವಹಿಸಿ. ನೀವು TRPಗೋಸ್ಕರವಾಗಿ ಎಲ್ಲೆಲ್ಲೋ ಏನೇನೋ ಕಾಂಟ್ರವರ್ಸಿ ಇರೋರನ್ನ ನೀವು ತಂದು ಹಾಕಿದರೆ ನನಗೆ ಹೋಸ್ಟಿಂಗ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ನನಗೊಂದು ಡಿಗ್ನಿಟಿ ಇದೆ, ನಾನು ಅದರಿಂದ ಕೆಳಗಡೆ ಇಳಿಯೋಕ್ಕಾಗಲ್ಲ. ನನಗೆ ನಾನೊಂದು ಶೋ ಅಂದರೆ ನಾನು ಅದನ್ನು ತುಂಬ ರೆಸ್ಪೆಕ್ಟ್ಫುಲ್ಲಾಗಿ ನಡೆಸ್ಕೊಡ್ಬೇಕು, ನಾನು ತುಂಬ ಕೆಳಗಿಳಿಯೋಕ್ಕಾಗಲ್ಲ. ಹಾಗಾಗಿ ಕಂಟೆಸ್ಟೆಂಟುಗಳ ಆಯ್ಕೆ ಮತ್ತು ಕಾಂಟ್ರವರ್ಸಿ ಇಲ್ಲದಂತಹ ಕಂಟೆಸ್ಟೆಂಟುಗಳನ್ನ ಆಯ್ಕೆ ಮಾಡಬೇಕು ಅನ್ನೋದು ಫಸ್ಟು ನಮ್ಮ ಸುದೀಪ್ ಸರ್ ಅವರ ಕಂಡೀಷನ್ನು. ನೀವೆಲ್ಲರಿಗೂ ಗೊತ್ತು ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ಏನೇನೆಲ್ಲ ಆಯಿತು, ನೀವೆಲ್ಲರೂ ನೋಡಿದ್ದೀರ, ಸರಿ. ಅದಕ್ಕೆ ನಮ್ಮ ಸುದೀಪ್ ಸರ್ ಅವರ ಫಸ್ಟ್ ಪಾಯಿಂಟೇ ಅದು, ತುಂಬ ಕಾಂಟ್ರವರ್ಸಿ ಇರುವಂಥ ಕಂಟೆಸ್ಟೆಂಟ್ಗಳನ್ನ ನೀವು ತರಲೇಬೇಡಿ. ಆಮೇಲೆ ನಮ್ಮ ಸುದೀಪ್ ಸರ್ ಅವರ ಎರಡನೇ ಬೇಡಿಕೆ ಏನಪ್ಪ ಅಂದರೆ ಹೌಸು. ಬಿಗ್ ಬಾಸ್ ಹೌಸು ತುಂಬ ಕಲರ್ಫುಲ್ ಆಗಿರಬೇಕು, ತುಂಬ ಕಲರ್ಫುಲ್ ಆಗಿರಬೇಕು, ನೋಡುವಂತಹ ಪ್ರೇಕ್ಷಕನಿಗೆ ಅಟ್ರಾಕ್ಟ್ ಆಗುವಂತೆ ಇರಬೇಕು. ಬಿಗ್ ಬಾಸ್ ಮನೆ ಕಲರ್ಫುಲ್ಲು ವಿತ್ ನೋಡುವಂತಹ ಪ್ರೇಕ್ಷಕನಿಗೆ ಅಟ್ರಾಕ್ಟ್ ಆಗುವಂತೆ ಇರಬೇಕು. ನಮ್ಮ ಕನ್ನಡದ ಅಭಿರುಚಿಗೆ ತಕ್ಕಂತೆ ನಮ್ಮ ಬಿಗ್ ಬಾಸ್ ಹೌಸ್ ಇರಬೇಕು ಅನ್ನೋದನ್ನು ಎರಡನೇ ಬೇಡಿಕೆ ಇಟ್ಟಿದ್ದಾರೆ ನಮ್ಮ ಸುದೀಪ್ ಸರ್ ಅವರು. ನಿಮ್ಮೆಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಹೌಸ್ ಅಂದರೆ ನೋಡೋಕ್ಕೆ ಅಟ್ರಾಕ್ಟಿವ್ ಆಗಿರಬೇಕು, ಅದಲ್ಲದೆ ಯುನೀಕ್ ಆಗಿರಬೇಕು, ಅಟ್ರಾಕ್ಟ್ ಆಗು ಇರಬೇಕು, ಅಟ್ರಾಕ್ಷನ್ ಆಗು ಇರಬೇಕು, ಯುನೀಕ್ ಆಗು ಇರಬೇಕು. ಹಾಗಾಗಿ ನಮ್ಮ ಸುದೀಪ್ ಸರ್ ಅವರ ಎರಡನೇ ಬೇಡಿಕೆ ಬಿಗ್ ಬಾಸ್ ಹೌಸು ಕಲರ್ಫುಲ್ ಆಗಿರ್ಬೇಕು. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಬಿಗ್ ಬಾಸ್ ಹೌಸು ಕಲರ್ಫುಲ್ ಆಗಿರಬೇಕು ಅನ್ನೋದು ನಮ್ಮ ಸುದೀಪ್ ಸರ್ ಅವರ ಎರಡನೇ ಬೇಡಿಕೆ. ಮೂರನೇ ಬೇಡಿಕೆ ಆಯಿತಾ, ಬಿಗ್ ಬಾಸ್ ಟೀಮ್ನ ಬದಲಾಯಿಸಬೇಕು. ಬಿಗ್ ಬಾಸ್ ಟೀಮ್ನ ಯಾಕೆ ಬದಲಾಯಿಸಬೇಕು ಅಂತಂದರೆ, ಬಿಗ್ ಬಾಸ್ ಟೀಮಲ್ಲಿ ಇರುವಂತಹ ಎಷ್ಟೋ ಆಯಿತಾ ನಿರ್ದೇಶಕರಾಗಿರ್ಬೋದು, ಆಯಿತಾ ಕೆಲವೊಂದಿಷ್ಟು ಜನ ನಮ್ಮ ಕನ್ನಡಕ್ಕೆ ಹೊಂದುವಂತಹ ಗೇಮುಗಳನ್ನಾಗಲಿ, ನಮ್ಮ ಕನ್ನಡಕ್ಕೆ ಹೊಂದುವಂತಹ ಆಯಿತಾ ಕೆಲವೊಂದು ವಿಷಯಗಳನ್ನ ಅವರು ಎಲ್ಲೂ ಕೂಡ ಅದ್ರ ಬಗ್ಗೆ ಅವ್ರು ಗಮನ ಹರಿಸಲ್ಲ. ಅದು ನನಗೆ ತುಂಬಾ ಬೇಜಾರಾಗಿದೆ. ಹಾಗಾಗಿ ಈ ಒಂದು ಏನು ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ಇದ್ದಂತಹ ಒಂದು ಬಿಗ್ ಬಾಸ್ ಟೀಮ್ ಏನಿದೆ, ಆ ಟೀಮ್ನ ನನಗೆ ಬೇರೆ ಟೀಮ್ ಕೊಡಬೇಕು. ನನಗೆ ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ಇದ್ದಂತಹ ಆ ಟೀಮು ಬಿಗ್ ಬಾಸ್ ಟೀಮ್ ಜೊತೆ ವರ್ಕ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಹಾಗಾಗಿ ಬಿಗ್ ಬಾಸ್ ಟೀಮ್ ಏನಿದೆಯಲ್ಲ, ನನಗೆ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಹೊಸ ಟೀಮ್ ಕೊಡಿ ಅನ್ನೋದನ್ನು ನಮ್ಮ ಸುದೀಪ್ ಸರ್ ಅವರು ಕೇಳಿದ್ದಾರೆ ಆಯಿತಾ. ನಾಲ್ಕನೇ ಷರತ್ತು ಏನಪ್ಪ ಅಂತಂದರೆ, ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ, ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಕಡ್ಡಾಯವಾಗಿ ಆಯಿತಾ, ಕಡ್ಡಾಯವಾಗಿ ಕನ್ನಡವನ್ನೇ ಮಾತನಾಡತಕ್ಕದ್ದು, ಕನ್ನಡವನ್ನು ಬಿಟ್ಟು ಬೇರೆ ಯಾವ ಭಾಷೆಯನ್ನು ಯಾವ ಕಂಟೆಸ್ಟೆಂಟು ಮಾತನಾಡಬಾರ್ದು. ಅದಲ್ಲದೆ ಕನ್ನಡಕ್ಕೆ ಮೊದಲ ಆದ್ಯತೆ, ಅಂದರೆ ಕನ್ನಡಕ್ಕೆ ಮೊದಲ ಆದ್ಯತೆ. ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಕನ್ನಡನ ತುಂಬ ಜನ ಮಾತನಾಡ್ತಾನೆ ಇರಲಿಲ್ಲ. ಇಂಗ್ಲೀಷ್ ಮಾತಾಡೋರು, ಅವ್ರಿಗೆ ಬಂದ್ ಬಂದ್ ಭಾಷೆಯಲ್ಲಿ ಮಾತನಾಡೋರು, ಕನ್ನಡ ಅಷ್ಟೇ ಯಾರೂ ಕೂಡ ಮಾತನಾಡ್ತಾ ಇರಲಿಲ್ಲ. ತುಂಬ ಇಂಗ್ಲೀಷ್ ಯೂಸ್ ಮಾಡೋರು, ತುಂಬ ಇಂಗ್ಲೀಷ್ ಯೂಸ್ ಮಾಡೋರು. ಅದನ್ನು ಕಂಡಂತಹ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ತುಂಬ ಸರಿ ಹೇಳಿದ್ದಾರೆ, ಆಯಿತಾ, ನೀವು ಕನ್ನಡಕ್ಕೆ ಆದ್ಯತೆ ಕೊಡ್ತಾ ಇದ್ದೀರಿ, ಇದು ನಮ್ಮ ಕನ್ನಡ ಬಿಗ್ ಬಾಸು, ನೀವು ಇಂಗ್ಲೀಷಲ್ಲಿ ಮಾತನಾಡಂಗಿಲ್ಲ ಅನ್ನೋದು ಕೂಡ ಹೇಳಿದ್ದಾರೆ. ಈಗ ನಮ್ಮ ಸುದೀಪ್ ಸರ್ ಅವರು ಬೇಡಿಕೆ ಏನಪ್ಪ ಅಂತಂದರೆ ಕನ್ನಡ ಕಡ್ಡಾಯ. ಇದು ನಮ್ಮ Kannada show, Bigg Boss Kannada season 12 Kannada show ಗುರು. ಕನ್ನಡ ಶೋ ಅಲ್ಲಿ ಕನ್ನಡ ಮಾತನಾಡಲೇಬೇಕು. ಯಾಕೆಂದ್ರೆ ಈಗ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ಇಂಗ್ಲೀಷ್ ಮಾತನಾಡಿದರೆ ಆವಾಗಲೇ ಹೇಳ್ಬಿಡ್ತಾರೆ, ಆಯಿತಾ, ನೀವು ಯಾವ ಲ್ಯಾಂಗ್ವೇಜಲ್ಲಿ ಬಿಗ್ ಬಾಸ್ ಪ್ರಸಾರವಾಗುತ್ತೋ ಅದೇ ಲ್ಯಾಂಗ್ವೇಜನ್ನು ನೀವು ಮಾತನಾಡಬೇಕಾಗಿದೆ. ಈಗ ಕಂಟೆಸ್ಟೆಂಟ್ಗಳು ಬೇರೆ ಬೇರೆ ಲ್ಯಾಂಗ್ವೇಜ್ಗಳಿಂದ ಬರ್ತಾರೆ, ಆದರೂ ಕೂಡ ಆದಷ್ಟು ಕನ್ನಡವನ್ನೇ ಮಾತನಾಡಬೇಕು. ಯಾಕೆಂತಂದರೆ ನೋಡುವಂತಹ ಪ್ರೇಕ್ಷಕರು ಎಲ್ಲರಿಗೂ ಇಂಗ್ಲೀಷ್ ಬರಲ್ಲ, ಎಲ್ಲರಿಗೂ ಬೇರೆ ಭಾಷೆ ಬರಲ್ಲ. ರೂರಲ್ಲಿಂದ ತುಂಬ ಜನ ನೋಡ್ತಾರೆ, ಅದೇ ರೀತಿ ಸಿಟಿಗಳಿಂದ ತುಂಬ ಜನ ನೋಡ್ತಾರೆ, ಆಯಿತಾ. ಅಂದರೆ ನಮ್ಮ ಕನ್ನಡಕ್ಕೆ ಆಯಿತಾ ಬರುವಂತಹ ತುಂಬ ಶೋಗಳಲ್ಲಿ ತುಂಬ ಸರಿ ಇದನ್ನೇ ಹೇಳ್ತಾ ಇರ್ತಾರೆ, ಕನ್ನಡ ಮಾತನಾಡಬೇಕು ಶೋಗಳಲ್ಲಿ. ಯಾಕೆಂತಂದರೆ ನೋಡುವಂತಹ ಪ್ರೇಕ್ಷಕನಿಗೆ ಸಂಪೂರ್ಣವಾಗಿ ಅರ್ಥ ಆಗಬೇಕು. ಹಾಗಾಗಿ ನಮ್ಮ ಸುದೀಪ್ ಸರ್ ಅವರ ಬೇಡಿಕೆ, ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಲ್ಲಿ ಕಂಟೆಸ್ಟೆಂಟ್ಗಳು ಕನ್ನಡದಲ್ಲೇ ಮಾತನಾಡತಕ್ಕದ್ದು, ಕನ್ನಡದಲ್ಲೇ ಅವರು ಯಾವುದೇ ಸಂಭಾಷಣೆ ಮಾಡಿದರೂ ಕೂಡ ಕನ್ನಡದಲ್ಲೇ ಮಾತನಾಡಬೇಕು ಅನ್ನೋದು ನಮ್ಮ ಸುದೀಪ್ ಸರ್ ಅವರ ಐದನೇ ಒಂದು ಬೇಡಿಕೆ ಅಂತಲೇ ಹೇಳ್ಬೋದು. ಅಂದರೆ ನಾನು ನಿಮಗೆಲ್ಲ ಆಲ್ಮೋಸ್ಟ್ ಬೇಡಿಕೆಗಳನ್ನ ಹೇಳಿದ್ದೀನಿ. ತುಂಬ ಜನ ಹೇಳ್ತಾ ಇರೋದು ಇಲ್ಲ ಸುದೀಪ್ ಸರ್ ಅವರು ಆಯಿತಾ ಹೆಚ್ಚಿಗೆ ರೆಮ್ಯುನರೇಷನ್ನು ಕೊಟ್ಟರೆ ಬರ್ತೀನಿ ಅಂತಿದ್ದಾರೆ ಅಂತ. ಗುರು, ನಮ್ಮ ಸುದೀಪ್ ಸರ್ ಅವರು ದುಡ್ಡಿಗೆಲ್ಲ ಬಾಯ್ ಬಿಡೋರಲ್ಲ, ಅವರು ದುಡ್ಡಿಗೆ ರೆಮ್ಯುನರೇಷನ್ನಿಗೆಲ್ಲ ಬಾಯ್ ಬಿಡೋರು ಅಲ್ವೇ ಅಲ್ಲ. ಅವರು ದುಡ್ಡಿಗೆ ಮಹತ್ವ ಕೊಡೋರು, ದುಡ್ಡಿಗೆ ಆಯಿತಾ ದುಡ್ಡು ಕೊಟ್ಟರೆ ನಾನು ಮಾಡ್ತೀನಿ ಅನ್ನೋ ಮನುಷ್ಯ ಅಲ್ಲ ಅವರು. ಅವರು ಫಸ್ಟು ನಮ್ಮ ನಾಡು ನುಡಿ ನೀರು ಆಯಿತಾ ಜಲ ನೆಲ ಇದೆಲ್ಲದಕ್ಕೂ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ, ತುಂಬಾ ಪ್ರಾಮುಖ್ಯತೆ ಕೊಡ್ತಾರೆ. ಅವರು ತುಂಬಾ ಡಿಗ್ನಿಫೈ ಮನುಷ್ಯ. ಹಾಗಾಗಿ ರೆಮ್ಯುನರೇಷನ್ ಬಗ್ಗೆ ಅವ್ರು ಯಾವತ್ತೂ ಮಾತನಾಡಿಲ್ಲ, ಪಬ್ಲಿಕ್ಕಾಗಿ ಯಾವತ್ತೂ ಮಾತನಾಡಿಲ್ಲ. ಯಾಕೆಂದರೆ ಅವರ ರೆಮ್ಯುನರೇಷನ್ ಏನು ಅನ್ನೋದು ನಮಗೆ ಗೊತ್ತು. ಅವ್ರ ರೆಮ್ಯುನರೇಷನ್ ಇಲ್ಲಿದೆ, ಅದು ಯಾವತ್ತು ಅದು ಕೆಳಗಿಳಿಯಲ್ಲ. ಅದು ಬಿಗ್ ಬಾಸ್ ಟೀಮಿಗೂ ಗೊತ್ತು, ಎಂಡಮಲ್ ಕಂಪ್ನಿಗೂ ಗೊತ್ತು. ಹಾಗಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ನಮ್ಮ ಸುದೀಪ್ ಸರ್ ಅವರು ಹೋಸ್ಟ್ ಮಾಡ್ತಾರೆ, ಆಯಿತಾ. ಆದರೆ ಬಿಗ್ ಬಾಸ್ ಟೀಮು ನಮ್ಮ ಸುದೀಪ್ ಸರ್ ಅವರು ಹಾಕಿರುವಂಥ ಅಷ್ಟು ಕಂಡೀಷನ್ಗಳಿಗೆ ಒಪ್ಕೋಬೇಕು. ಆಮೇಲೆ ತುಂಬ ಜನ ಹೇಳ್ತಾಯಿದ್ರು ಬಿಗ್ ಬಾಸ್ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬರಲ್ಲ, ಇದು ಎಂಥ ಸುವರ್ಣದಲ್ಲಿ ಬರುತ್ತೆ. ಯಾವುದ್ರಲ್ಲೂ ಇಲ್ಲ, ಕಲರ್ಸ್ ಕನ್ನಡ ವಾಹಿನಿಯಲ್ಲೇ ಬರೋದು. ಸೆಪ್ಟೆಂಬರ್ ಅಂದರೆ ಸೆಪ್ಟೆಂಬರ್ 2ಕ್ಕೆ ನಮ್ಮ ಸುದೀಪ್ ಸರ್ ಅವರ ಬರ್ತ್ಡೇ ಇದೆ. ಹಾಗಾಗಿ ಸೆಪ್ಟೆಂಬರ್ 2 ಫಸ್ಟ್ ಪ್ರೋಮೋ ನಮಗೆ ಬರುತ್ತೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ, ಆದರೆ ನನಗೆ ಬಂದಂತಹ ಅಪ್ಡೇಟು ಪ್ರಕಾರವಾಗಿ ಫಸ್ಟ್ ಪ್ರೋಮೋ ಆಗಸ್ಟಲ್ಲೇ ಬರುತ್ತೆ ಅಂತ ಹೇಳ್ತಿದ್ದಾರೆ. ಯಾಕೆ ಅಂತಂದರೆ Bigg Boss Kannada season sorry Bigg Boss Telugu season 9 ಬಂದುಬಿಟ್ಟು ನಿಮಗೆ ಆಗಸ್ಟ್ ಎಂಡಲ್ಲೇ ಆಯಿತಾ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಅವರು ಆಗಸ್ಟು ಎಂಟು ಟೈಮಿಗಾಗಲೇ ನಿಮಗೆ ಫಸ್ಟ್ ಪ್ರೋಮೋ ಸೆಕೆಂಡ್ ಪ್ರೋಮೋ ಬಂದ್ಬಿಡುತ್ತೆ. ಸೆಪ್ಟೆಂಬರ್ ಮಿಡಲಲ್ಲಿ ಆಯಿತಾ ಸ್ಟಾರ್ಟ್ ಆಗುತ್ತೆ ಅಂತಿದ್ದಾರೆ. ಗೊತ್ತಿಲ್ಲ, ನೋಡೋಣ. ಅದು ನಾನು ಈಗ ಹೇಳಿದರೆ ತುಂಬ ಅರ್ಲಿ ಆಗುತ್ತೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಹೋಸ್ಟ್ ಬಂದ್ಬಿಟ್ಟು ನಮ್ಮ ಸುದೀಪ್ ಸರ್ ಅವರು ಅಂತ ಹೇಳ್ತಾ ಇದ್ದಾರೆ. ಗುಡ್, ವೆರಿ ಗುಡ್. ನಾನಂತೂ ತುಂಬ ಹ್ಯಾಪಿ. ಯಾಕೆಂದರೆ ವಾರದ ಕತೆ ಕಿಚ್ಚನ ಜೊತೆ ನೋಡೋದೇ ಒಂದು ಕಿಕ್ಕು, ಅದು ನೆಕ್ಸ್ಟ್ ಲೆವೆಲ್. ಅದು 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 ಯಾವ ಹೋಸ್ಟ್ ಬಂದ್ರೂ ಆ ಕಿಕ್ ಸಿಗಲ್ಲ. ಈ ಎಲ್ಲ ಊಹಾಪೋಹಗಳಿಗೆ ತೆರೆ ಬಿದ್ದಿದೆ ಅಂತ ಅಂದ್ಕೊಳ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಬರ್ತೀನಿ ವೆರಿ ಸೂನು. ಈಗ ಸದ್ಯಕ್ಕೆ ನನಗೆ ವಿಡಿಯೋಗಳನ್ನ ಮಾಡೋಕ್ಕಾಗ್ತಾ ಇಲ್ಲ. ಕಾರಣ ಏನಪ್ಪ ಅಂತಂದರೆ ನಾನು ಊರಲ್ಲಿರೋದ್ರಿಂದ ತುಂಬಾ ಬ್ಯುಸಿ ಇರ್ತೀನಿ, ಹಂಗಾಗಿ ಮಾಡೋಕ್ಕಾಗ್ತಿಲ್ಲ. ತುಂಬ ತುಂಬ ಧನ್ಯವಾದಗಳು ನಿಮ್ಮ ಸಪೋರ್ಟಿಗೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.